ಅಣ್ಣ, ಮೂವಿ ಮಾತ್ರ ತುಂಬಾ ಚೆನ್ನಾಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ನಮ್ಮ ರಘು ಸರ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಸಿದ್ದು ಅಣ್ಣ ಚೆನ್ನಾಗಿ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಬೆಸ್ಟ್ ಒಳ್ಳೆ ಸಿನಿಮಾ. ಆರ್ ಆರ್ ಸಿನಿಮಾ ಅಂದ್ರೆ ಸರ್ ಸಿನಿಮಾನೇ. ಸಿದ್ದು ಅಣ್ಣ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮತ್ತೆ ಗಿರೀಶ್ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಟ್ವಿಸ್ಟ್ ನಮ್ಗೆ ಏ ಮುಂದೆ ಏನು ಆಗುತ್ತೆ, ಯಾವ ದಾರಿ ಕಡೆ, ಆ ಕಡೆ ಹೋಗ್ಲ, ಈ ಕಡೆ ಹೋಗ್ಲ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಚೆನ್ನಾಗಿದೆ. ಆಲ್ the best, congratulation. ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಗ- ಅದು ಸಿದ್ದು ಅವರು ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್, ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಮತ್ತೆ ಚಿಕ್ಕ ಇವರು ಚೆನ್ನಾಗಿ ಮಾಡಿದ್ದಾರೆ, ಗಿರಿಯವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸ್ಟೋರಿ ಲೈನ್ ಚೆನ್ನಾಗಿದೆ. ಹಾ, ಚೆನ್ನಾಗಿದೆ. ಯಾರು ತುಂಬಾ ಚೆನ್ನಾಗಿದೆ. ಓಕೆ, ಚೆನ್ನಾಗಿದೆ ಕಂಟೆಂಟ್.
ಹೇಳಿ ಹೇಳಿ ಸರ್. ಸೆಕೆಂಡ್ ಹಾಫ್ ಚೆನ್ನಾಗಿ ಮಾಡಿದ್ದಾರೆ. ಥ್ರಿಲ್ಲಿಂಗ್ ಮತ್ತೆ ಆರ್ ಆರ್ ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ ಎಂಡಿಂಗ್ ಅಲ್ಲಿ ಕನ್ಫ್ಯೂಷನ್ ಮಾಡ್ಬಿಟ್ರೆ, ಲಾಕೆಟ್ ಕೊಟ್ರೋ ಇಲ್ಲ ಅವರೇ ಇಟ್ಕೊಂಡ್ರೋ ಗೊತ್ತಿಲ್ಲ. ಅದೊಂದು ತೋರಿಸಿದ್ರೆ ಚೆನ್ನಾಗಿರೋದು.
ಮೂವಿ ಸೂಪರ್ ಆಗಿದೆ. ನಾನು ಅದೇ ವೈಯಕ್ತಿಕವಾಗಿ ನಾನು ಜಾಸ್ತಿ ನೋಡಿದೆ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿಗಳನ್ನ. ಅದು ಆರ್ ಕಂಟೆಂಟ್ ಚೆನ್ನಾಗಿರೋದ್ರಿಂದ ನನಗೆ ಅನಿಸ್ತು, ಇನ್ನೂ ಒಂಚೂರು ಇರ್ಬೇಕಿತ್ತು, ಇನ್ನೂ ಒಂಚೂರು ಇರ್ಬೇಕಿತ್ತು ಅನಿಸ್ತು. ಮೂವಿ ನೋಡ್ಬೋದು, ಕನ್ನಡ ಪ್ರೇಕ್ಷಕರು ಬಂದು ನೋಡ್ಬೋದು. ಬೆಳಿಗ್ಗೆ ಅಮೃತ ಅಂಜನ ಮೂವಿ ನೋಡಿದೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಬಂದು ಕನ್ನಡ ಪ್ರೇಕ್ಷಕರು ಎಲ್ಲರೂ ಆ ಮೂವಿಗಳನ್ನ ನೋಡಿ. ಕಾಮಿಡಿ ಆಕ್ಚುಲಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಬರ್ತಕ್ಕಂಥ ನಮ್ಮ ಕನ್ನಡ ಎಲ್ಲಾ ಸಿನಿಮಾಗಳು ತುಂಬಾ ಸೂಪರ್ ಆಗಿದೆ. ಎಲ್ಲ ಕನ್ನಡ ಪ್ರೇಕ್ಷಕರು ಇದೊಂದು ಹಬ್ಬ. ಆಕ್ಚುಲಿ ಎರಡ್ ಸಾವಿರದ ಇಪ್ಪತ್ತಾರು ತುಂಬಾ ಆ, ಅದೊಂದು ಏನಂತಾರೆ, ಎಂಟರ್ಟೈನ್ಮೆಂಟ್ ಯುಗ ಇದು. ಎಲ್ಲರೂ ಬಂದ್ಬಿಟ್ಟು ನೋಡಿ ಸಿನಿಮಾಗಳನ್ನ. Thank you, thank you.
Actually ಮೊದಲಿಗೆ ಚಿತ್ರತಂಡಕ್ಕೆ ಒಂದು ಒಳ್ಳೆ ಆ, ಧನ್ಯವಾದ ಹೇಳಬೇಕು. ಯಾಕೆಂದ್ರೆ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಆಕ್ಚುಲಿ ನಾವೊಂದು ದೇವ್ದ ಮನೆಯಿಂದ ಹೊರಗಡೆ ಬರ್ತಾ ಇದೀವಿ. ಆಕ್ಚುಲಿ ರಿಯಲಿ ಬೆಸ್ಟ್. ನಮ್ಗೆ ಒಂದು ನಮ್ಗೆ ಒಂಥರ ಫೀಲ್ ಆದಾಗ ಆಕ್ಚುಲಿ ಹೊಸ ಪ್ರಯತ್ನ. ಪ್ರತಿಯೊಬ್ರು ಕೂಡ ಬಂದ್ ನೋಡಿ. ಆ, ಸಿದ್ದು ಮೂಲೆ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರೆ, ತುಂಬಾ ಕಾಮಿಡಿ ಇದೆ. ಜೊತೆಗೆ ಹೇಳೋದೇನಂದ್ರೆ, ಒಂದು ಹೊಸ ತಂಡಕ್ಕೆ ಪ್ರಯತ್ನಕ್ಕೆ ನೀವೆಲ್ಲ ಥಿಯೇಟರ್ ಬಂದು ಸಿನಿಮಾ ನೋಡೋದ್ರಿಂದ ಅವ್ರಿಗೊಂದು ಫಲ ಸಿಗುತ್ತೆ. ಕನ್ನಡ ಚಿತ್ರ ಬೆಳೆಸಿ, ಕನ್ನಡ ಚಿತ್ರ ಉಳಿಸಿ. Super super cinema.
Thank you. Last ಅಲ್ಲಿ ಮಾತಾಡ್ತಾರೆ. ಆರಾಮಿದ್ದೀರಾ? ಹೇಳಿ, ಹೇಗೆ ಅನ್ನಿಸ್ತು ಸಿನಿಮಾ?
ಸಖತ್ತಾಗಿದೆ ಸಿನಿಮಾ. ಸೆಕೆಂಡ್ ಹಾಫ್ ಅಂತೂ ಸೀಟ್ ಎಡ್ಜ್ ಅಂತ ಏನ್ ಟೈಟಲ್ ತಕ್ಕಂಗೆ ಇದೆ ಸಿನಿಮಾ. ತುಂಬಾ ಖುಷಿ ಆಯ್ತು. ಸಿದ್ದು ಮೂಲಿಮನಿ ನಮ್ ಫ್ರೆಂಡು, ಹೊಸ ಟೀಮು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ. ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ನೋಡಿ, ಸಪೋರ್ಟ್ ಮಾಡಿ. Thank you.
ಮಾತ್ರ ತುಂಬಾ ಚೆನ್ನಾಗಿದೆ. ಒಂದೊಳ್ಳೆ ರಿಯಾಲಿಟಿ, ಒಂದೊಳ್ಳೆ ಕಂಟೆಂಟ್ ಇದೆ. ಸಿದ್ದು ಅವ್ರ ಆಕ್ಟಿಂಗ್ ಮತ್ತೆ ಅವ್ರ ಹೀರೋಯಿನ್ ಎಲ್ಲ ತುಂಬಾ ಚೆನ್ನಾಗಿದೆ. ಕಾಮಿಡೀಸ್, ಹಾರರ್ ಎಲ್ಲ ಚೆನ್ನಾಗಿದೆ. ಈ ಮೂವಿನ ಎಲ್ಲರೂ ಥಿಯೇಟರ್ ಬಂದು ನೋಡ್ಬೇಕು ಅಂತ ಕೇಳಿ. ಸೀನ್ ತುಂಬಾ ಭಯ ಆಯ್ತು. ಸೌಂಡ್ ಎಫೆಕ್ಟ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ರು. ನನ್ಗೆ ಸ್ವಲ್ಪ ಹಾರರ್ ಮೂವೀಸ್ ಅಂದ್ರೆ ಭಯ. ಫಸ್ಟ್ ಟೈಮ್ ಥಿಯೇಟರ್ ಅಲ್ಲಿ ಹಾರರ್ ಮೂವಿ ನೋಡ್ತಿದ್ದು. ಬಟ್ ತುಂಬಾ ಚೆನ್ನಾಗಿದೆ. ಎಕ್ಸ್ಪೀರಿಯನ್ಸ್ ಎಲ್ಲ ಚೆನ್ನಾಗಾಯ್ತು ನನ್ಗೆ.
ಸಿದ್ದು ಅವ್ರದ್ದೇ.
ಸರ್, ಸಿನಿಮಾ ಮಾತ್ರ ಸೂಪರ್ ಆಗಿದೆ. ಏನಂದ್ರೆ ಇದು ದೆವ್ವದ ಪಿಕ್ಚರಾ ಇಲ್ಲ ಏನು ಅಂತಾನೆ ಕನ್ಫ್ಯೂಸನ್ ಆಗೋಯ್ತು ಸರ್. ಅಷ್ಟು ಚೆನ್ನಾಗಿದೆ ಮೂವಿ. ಏನಪ್ಪಾ ಅಂದ್ರೆ ಸಿದ್ದು ಅವರು ಅಷ್ಟೇ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಸರ್. ಕನ್ನಡ ಮೂವಿ ಇದು, ಇದನ್ನ ಬೆಳೆಸಿ ದಯವಿಟ್ಟು ಯಾರು ನೆಗ್ಲೆಕ್ಟ್ ಮಾಡಬೇಡಿ. ಬಂದ್ ಸಿನಿಮಾ ನೋಡಿ, ಸೂಪರ್ ಆಗೈತೆ. ನಾನು ಇಷ್ಟೊತ್ತು ಕುತ್ಕೊಂಡು ನೋಡಿದೆ ಪಿಕ್ಚರ್, ಆದ್ರೆ ಸೂಪರ್ ಆಗೈತೆ. ಆಮೇಲೆ ಹೀರೋಯಿನ್ ಅಷ್ಟೇ, ಇದು ದೆವ್ವದ ಪಿಕ್ಚರಾ ಇಲ್ಲ ಹೀರೋಯಿನ್ ಏನಾ ಏನು ಅಂತ ಕನ್ಫ್ಯೂಸನ್ ಆಗೋಯ್ತು ನನ್ಗೆ. ಸೂಪರ್ ಆಗಿದೆ. ಇಲ್ಲಿ ಬಂದ್ ನೋಡ್ದಾಗ್ಲೇ ಗೊತ್ತಾಗಿದ್ದು ಇವ್ರು ಹೀರೋಯಿನ್ನೇ. ಕನ್ನಡ ಮೂವಿ ನೋಡ್ಬೋದು, ಯಾರು ಮಕ್ಳು ಏನು ನೋಡ್ಬೋದು, ಏನ್ ಭಯ ಏನಿಲ್ಲ. ಸಕ್ಕತ್ತಾಗಿದೆ ಸರ್ ಮೂವಿ, ಖರಾಬ್ ಆಗಿದೆ. ನಾನು ನನ್ನ ಡೌನ ಕರ್ಕೊಂಡು ತಿರ್ಗಾ ಇವಾಗ ಏಳುವರೆ ಶೋಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ನನ್ನ ಡೌನ ಕರ್ಕೊಂಡು ತಿರ್ಗಾ ಆ ಸಿನಿಮಾನ ನೋಡ್ತೀನಿ ಸರ್.
ನಿಮ್ ಡವ್ ಬಾಯ್ ನಿಮ್ ಡವ್ ಭಯ ಪಡ್ತಾರೆ.
ಸರ್ ಭಯ ಏನಿಲ್ಲ ಸರ್, ಭಯ ಪಡಲ್ಲ ನನ್ ಡವ್, ಯಾಕಂದ್ರೆ ನಾನು ಇರ್ತೀನಿ, ಅದಕ್ಕೋಸ್ಕರ ಭಯ ಪಡಲ್ಲ. ಚೆನ್ನಾಗಿದೆ ಮೂವಿ, ಎಲ್ಲಾರು ಬಂದ್ ನೋಡ್ಬೋದು, ಡವ್ವೇ ಅಂತಲ್ಲ ಸರ್. ಭಯ ಪಟ್ರೆ ಏನಿಲ್ಲ ಸರ್, ಅವಳನ್ನ ಬಿಟ್ಬಿಟ್ಟು ನಾನು ಪಿಕ್ಚರ್ ನೋಡ್ತೀನಿ ಅಷ್ಟೇ ಅಷ್ಟೇ, ಇನ್ನೇನು ಮಾಡಕ್ಕಾಗಲ್ಲ ಸರ್.
ಅಂದ್ರೆ
ಇವಾಗ್ನೆಲ್ಲ ಯಾರು ಸರ್ ಡವ್ ಅನ್ಕೊಂತಾರೆ ಹೇಳಿ? ಹ?
ಅಲ್ಲ, ಸೀಟ್ ಎಡ್ಜ್ ನೋಡಕ್ಕೆ ಡೌನ ಬಿಟ್ಬಿಡ್ತೀರಾ?
ಅಷ್ಟೇ, ಸ್ವಲ್ಪ ಸೀಟ್ ಕೊಟ್ಬಿಟ್ಟು ನಾನೇ ಸೀಟಲ್ಲಿ ಕುತ್ಕೊಂಡು ನೋಡ್ತಾ ಇರ್ತೀನಿ ಅಷ್ಟೇ.
Thank you.
Thank you.
ಹೇಳಿ ಸರ್. ಚೆನ್ನಾಗಿತ್ತು ಸರ್ ಮೂವಿ.
ಏನ್ ಇಷ್ಟ ಆಯ್ತು ನಿಮ್ಗೆ?
ನಮ್ಮ ಫ್ರೆಂಡ್ಸ್ಗಳು, ನಾನು ಇಷ್ಟಪಟ್ಟ ಹುಡುಗಿ ಎಲ್ಲ ಬಂದಿದ್ರು. ಫಸ್ಟ್ ಆಫ್ ಆಲ್ ಸೈಲೆಂಟ್ ಆಗಿದ್ರು. ಸೆಕೆಂಡ್ ಹಾಫ್ ಇಂಟರ್ವ್ಯೂ ಅಲ್ಲಿ ತಗೊಂಬಿಟ್ಟು ಪಾಪ್ಕಾರ್ನ್ ಕೊಡಿಸ್ದೆ, ಒಂದ್ ಕೋಕ್ ಕೊಡಿಸ್ದೆ, ಬಂದ್ ಕುತ್ಕೊಂಡ್ರು. ಅಮುಕು ಡುಮುಕು ಏನು ಇಲ್ಲ ಸರ್ ಇದ್ರ ಮುಂದೆ. ಸಕ್ಕತ್ತಾಗಿತ್ತು ಆಕ್ಟಿಂಗು. ಇನ್ಸ್ಪೆಕ್ಟ್ರು ಲಾಠಿ ತಗೊಂಡ್ರು, ಲಾಠಿಗೆ ಕೊಬ್ಬರಿ ಎಣ್ಣೆ ಬೇಡ, ಖಾರದ ಪುಡಿ ಬೇಡ, ಈ ಸೀಟ್ ಎಡ್ಜು ಇದೆಯಲ್ಲ ಅದೇ sir movie. Super super super. ನಮ್ಮ ಹುಡುಗಿನೂ ಅಲ್ಟಿಮೇಟ್ ಅಂತ ಹೇಳಿದ್ಲು ಸರ್.
Thank you.
ಇನ್ಮೇಲೆ ಫಿದಾ ಆಗ್ಬಿಟ್ಟೆ ಸರ್. ಪ್ರತಿಭೆಗಳನ್ನ ಬೆಳೆಸಿ ಸರ್, ಹೊಸಬ್ರನ್ನ. ಅಷ್ಟೇ sir, all the best.
Thank you.